ನಮಸ್ತೆ, ಲವ್ ಮೆಸೇಜಸ್ ನೋಡೋಣ. ಸಾರಿ, ಓಕೆ, ತುಂಬ ಚೆನ್ನಾಗಿ ಬೆಟರ್ ಆಗಿ ನಿನ್ನನ್ನು ನೋಡ್ಕೊಳ್ಬೇಕಾಗಿತ್ತು, ನೋಡ್ಕೊಂಡ್ಲಿಲ್ಲ ನಾನು ಅನ್ನುವಂಥ ಗಿಲ್ಟ್ ಅವರಲ್ಲಿ ಇದೆ. ಜೊತೆಗೆ ತುಂಬ ರೀಪ್ಲೇ ಮಾಡಿಕೊಂಡು ಕೇಳ್ತಾ ಇದ್ದೀನಿ ನಮ್ಮಿಬ್ಬರ ಮಾತುಕತೆಗಳನ್ನ, ಮತ್ತೆ ಮತ್ತೆ ಎಲ್ಲಿ ತಪ್ಪಾಯಿತು ಅಂತ ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಮತ್ತೆ ಅದೇ ಥರ ಭಾವನೆ, ಅದೇ ಥರ ಫೀಲ್ ಬೇಕು ನಿನ್ನಿಂದ ನನಗೆ ಅಂತ ಹೇಳ್ತಿದ್ದಾರೆ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ಯಾರ್ದೋ ಇಲ್ಲಿ ಮನಸ್ಸು ಹೇಳ್ತಾ ಇದೆ. ಒಂದ್ಸತಿ ಮುರಿದು ಹೋದ್ಮೇಲೆ ಮತ್ತೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲವನ್ನೂ ಕೂಡ ಮುಚ್ಚಿಡ್ತಾ ಇದ್ದಾರೆ ನಿಮ್ಮಿಂದ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ನೀವು ಕೂಡ ಮುಚ್ಚಿಡ್ತಾ ಇದ್ದೀರಾ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ಜೊತೆಗೆ ತುಂಬ ಬೇಗ ಎಲ್ಲವೂ ಮುಗ್ದೋಯ್ತು ಅಲ್ವಾ ಅಂತ ಕೇಳ್ತಾ ಇದ್ದಾರೆ. ತುಂಬ ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸಮಯ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಮಾತಾಡಬೇಕು, ತುಂಬ ಹೇಳಬೇಕು ಅಂತ ಇದೆ. ಏನು ಹೇಳೋದು ಅಂತ ಗೊತ್ತಿಲ್ಲ ಅಂತ ಇದ್ದಾರೆ. ತುಂಬ ಮಾತಾಡಬೇಕು, ತುಂಬ ಹೇಳಬೇಕು, ತುಂಬ ನೆನಪುಗಳು ಕಾಡ್ತಾ ಇದೆ. ಯೋಚನೆ ಮಾಡೋದನ್ನ ನಿಲ್ಸಕ್ಕಾಗ್ತಾ ಇಲ್ಲ, ತುಂಬ ನೆನಪಾಗ್ತಾ ಇದೆ ಅನ್ನುವಂಥದ್ದು ಇದೆ. ತುಂಬ ಹೇಳಬೇಕು, ತುಂಬ ಹೇಳಬೇಕು ಅನ್ನೋದಷ್ಟೇ ಇದೆ. ಸೊ ಹಾಗಾಗಿ ಜಾಸ್ತಿ ಮಾತಾಡುವಂಥ ಮನಸ್ಥಿತಿಲಿ ಅವರು ಇದ್ದಾರೆ. ಜೊತೆಗೆ ಬೇರೆಯವ್ರ ಜೊತೆ ನಿಮ್ಮನ್ನು ನೋಡಿದಾಗಿಂದ ಒಂದಷ್ಟು ಪ್ರಶ್ನೆಗಳು ಹುಟ್ಕೊಂಡಿದೆ. ಯಾರು ಆ ಪರ್ಸನ್, ಯಾಕೆ ಅವ್ರ ಜೊತೆ ಇದ್ದೀರಾ ಅನ್ನೋ ಅಂಥದ್ದು. ಜೊತೆಗೆ ನಿಮ್ಮಿಂದ ಅವ್ರು ಬೆಟರ್ ಪರ್ಸನ್ ಆಗಿದ್ದಾರೆ, ಹಾಗಾಗಿ ನಿಮ್ಮನ್ನ ಧೈರ್ಯವಾಗಿ ಕೇಳುವಂಥ ಧೈರ್ಯ ಅವರಿಗೆ ಇನ್ನೂ ಬಂದಿಲ್ಲ. ಸೊ ಸದ್ಯಕ್ಕೆ ಅವರನ್ನ ಅವರು ಹೀಲ್ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲವನ್ನೂ ಬಿಟ್ಬಿಟ್ಟು, ನಿಮ್ಮನ್ನೂ ಬಿಟ್ಬಿಟ್ಟು ಜೀವನದಲ್ಲಿ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ತುಂಬ ಅಟ್ರಾಕ್ಟ್ ಆಗ್ತಾ ಇದ್ದಾರೆ ನಿಮ್ಮ ಕಡೆಗೆ. ಜೊತೆಗೆ ತುಂಬ ಖುಷಿಯಿಂದ ನೀವಿದ್ದೀರಾ ಅಂತ ಅವ್ರಿಗೆ ಅನಿಸಿ ಆಶ್ಚರ್ಯ ಆಗ್ತಾ ಇದೆ. ಇಷ್ಟೊಂದು ಖುಷಿಯಾಗಿರ್ಲಿಕ್ಕೆ ಕಾರಣ ಏನಿರಬಹುದು ಅಂತ. ಸೊ ನಿಮ್ಮಿಂದ ಅವರು ಇವತ್ತು ಒಬ್ಬ ವ್ಯಕ್ತಿಯಾಗಿ ಬದಲಾಗಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಏನೋ ಒಂದು ಸತ್ಯ ಗೊತ್ತಾಗಿ ಅವ್ರಿಗೆ ಕಷ್ಟ ಆಗ್ತಿದೆ ತಗೊಳ್ಳೋದಕ್ಕೆ ಅನ್ನುವಂಥದ್ದು ಕೂಡ ಇದೆ. ಅವ್ರಿಗಿರೋ ಭಾವನೆಗಳನ್ನ ಹೇಳಬೇಕು ಅಂತ ಅನ್ಕೊಳ್ತಾ ಇದ್ದಾರೆ. ಆ ಫೀಲ್ ನಿಮ್ ಜೊತೆ ಹಂಚ್ಕೊಳ್ಬೇಕು ಅಂತ ಇದ್ದಾರೆ. ಮತ್ತೆ ಯಾವತ್ತೂ ಅವ್ರ ಜೀವನ ಮುಂಚಿನ ತರ ಆಗೋದಿಲ್ಲ ನಿಮ್ಮಿಬ್ರು ಮಧ್ಯೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತುಂಬಾ ಡಿಫ್ರೆಂಟ್ ಆಗಿ ನೋಡ್ತಾ ಇದ್ದಾರಂತೆ ಈಗ ಸಿಚುವೇಶನ್ನ.
ಸೊ ಸುಳ್ಳು ಹೇಳಿದ್ರಿ ಅನ್ನೋ ಚಿಂತೆ ಅವ್ರಿಗೆ ಕಾಡ್ತಾ ಇದೆ. ಯಾಕೆ ಸುಳ್ಳು ಹೇಳಿದ್ರಿ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ತುಂಬ ಒಂದು ಗ್ರೇಟ್ ಲೆಸನ್ ನಿಮ್ಮಿಂದ ಕಲ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ಒಂದಲ್ಲ ಒಂದಿನ ನಿನ್ನನ್ನು ಕ್ಷಮಿಸ್ತೀಯಾ ಅಂತ ಕೂಡ ಹೇಳ್ತಿದ್ದಾರೆ. ಡಿಟೇಲ್ ಆಗಿ ಯೋಚನೆ ಮಾಡ್ತಿದ್ದಾರೆ. ಡಿಟೇಲ್ ಆಗಿ ಏನೇನು ನಡೀತು ಅಂತ ಅವರೆಲ್ಲ ಮೆಲ್ಕ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ತಪ್ಪು ಮಾತಾಡಿದ್ದೀನಿ, ವಾಪಸ್ ತಗೊಳ್ಳೋದಕ್ಕಾಗೋದಿಲ್ಲ, ಏನು ಮಾಡಲಿ ಅಂತ ಹೇಳ್ತಿದ್ದಾರೆ. ಕೆಲವರು ನಾನು ಅವೈಲಬಲ್ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಬೆಸ್ಟ್ ಥಿಂಗ್ ಏನಾದರೂ ನನ್ನ ಜೀವನದಲ್ಲಿ ನಡೆದಿದ್ರೆ ಅದು ನಿನ್ನ ಜೊತೆ ಸಿಕ್ಕಿದ್ದು ಅಥವಾ ನೀನು ಸಿಕ್ಕಿದಂಥ ಸಮಯ ಅಂತ ಹೇಳ್ತಿದ್ದಾರೆ. ಎಲ್ಲನೂ ಹಾಳು ಮಾಡಿದ್ದೀನಿ, ಸೊ ಹಾಗಾಗಿ ಈಗ ಏನು ಮಾಡೋದಕ್ಕಾಗೋದಿಲ್ಲ, ತುಂಬ ನೆನಪು ಹಾಡಿನ ಮುಖಾಂತರ ಬರುತ್ತೆ ಅನ್ನುವಂಥದ್ದು ಇದೆ. ನಿನ್ನ ಜೊತೆ ನನ್ನನ್ನು ನಾನು ಕಳ್ಕೊಂಬಿಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ನಿನ್ನನ್ನು ಹತ್ರ ಬಿಡೋದಕ್ಕಾಗೋದಿಲ್ಲ ಇನ್ನು, ನೀನೊಂದು ಥರ ಟಾಕ್ಸಿಕ್ ಇದ್ದಂಗೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿನ್ನನ್ನು ಅನ್ಕಂಡೀಷ್ನಲಿ ಲವ್ ಮಾಡ್ತೀನಿ, ಅದ್ರ ಬಗ್ಗೆ ಡೌಟ್ ಬೇಡ ಅಂತ ಹೇಳ್ತಿದ್ದಾರೆ. ಸೊ ನಂಗೆ ಜೀವನದಲ್ಲಿ ಏನೋ ಒಂದು ನಡೆದಿದೆ, ಆ ಗುಡ್ ನ್ಯೂಸ್ ನಿನ್ನ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ನೀನು ಬಿಡೋಕ್ಕಿಂತ ಮುಂಚೆ ನಾನೇ ಬಿಟ್ಟೆ, I was in love with you ಅಂತ ಹೇಳ್ತಿದ್ದಾರೆ. I will wait for a sign from you ಅಂತ ಇದೆ. ಸೊ ನಿಮ್ಮಿಂದ ಏನಾದರೂ ಸೂಚನೆ ಬರುತ್ತಾ ಅಂತ ಕಾಯ್ತಾ ಇದ್ದಾರೆ. So yes, I love you ಅಂತ ಹೇಳ್ತಿದ್ದಾರೆ. ಸೊ ಒಬ್ರನ್ನೊಬ್ರು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ನಾವು, ಹಾಗಾಗಿ ನಿನ್ನಿಂದ ದೂರ ಇರೋದು ಬೆಟರ್ ಅನ್ನಿಸ್ತು. ನನ್ನ ಲಿಮಿಟ್ನ ನಾನು ಕ್ರಾಸ್ ಮಾಡಿ ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಾರೆ. ಸೊ ದೂರ ಇದ್ರೂ ನಿನ್ನ ಬಗ್ಗೆನೇ ಯೋಚನೆ ಇದೆ, ನಿನ್ನ ಜೊತೆ ಭೇಟಿ ಆಗಬೇಕು ಅನ್ನೋದಿದೆ, ಬಟ್ ಭೇಟಿ ಆಗೋಕ್ಕೆ ಭಯ ಕಾಡ್ತಾ ಇದೆ ಅನ್ನುವಂಥದ್ದು. ಇದು ಇಷ್ಟು ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ಈ ಥರದೇ ವಿಡಿಯೋಸ್ ಮಾಡ್ತಾ ಇರ್ತೀನಿ. ಯಾವ ಥರ ವಿಡಿಯೋ ಬೇಕು ಅಂತ ನೀವು ನನಗೆ ತಿಳಿಸ್ಕೊಡಿ, ಆ ಥರದ್ದೇ ಮಾಡ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಟೇಕ್ ಕೇರ್, ಬಾಯ್, ನಮಸ್ತೆ.